Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಮಗೆ ಶನಿವಾರನೇ ಮುಖ್ಯವಾಗಿ ನವೆಂಬರ್ 1ನೇ ತಾರೀಕು ತಿಂಗಳ ಮೊದಲನೇ ದಿನ ಹಾಗೂ ಕಾರ್ತೀಕ ಮಾಸದ ಶುದ್ಧ ಏಕಾದಶಿ ಎರಡು ಕೂಡ ತುಂಬಾ ಪವರ್ ಇರುವಂಥದ್ದು. ತಿಂಗಳ ಪೂರ್ತಿ ನಮ್ಮ ಮನೆಯಲ್ಲಿ ಸಮಸ್ಯೆಗಳೆಲ್ಲವೂ ಕೂಡ ಹೋಗಿ ದುಡ್ಡು ಬರ್ತಾನೆ ಇರೋದಕ್ಕೆ ಈ ಸಣ್ಣ ಪರಿಹಾರವನ್ನು ಮನೆಯಲ್ಲಿ ಮಾಡಿಕೊಳ್ಬೇಕು. ಹಾಗೆ ಅದರ ಜೊತೆ ಪರಮ ಪವಿತ್ರವಾದ ಶುದ್ಧ ಕಾರ್ತೀಕ ಏಕಾದಶಿ ಕೂಡ ಇರೋದ್ರಿಂದ ನೋಡಿ, ಎಷ್ಟೇ ಪೂಜೆ ಪುನಸ್ಕಾರಗಳು, ಯಜ್ಞ ಯಾಗಗಳು, ವ್ರತಗಳು ನಾವು ಮಾಡಲಿ ಬಿಡಲಿ, ಅದರ ಫಲ ಏನಿರುತ್ತೋ ಗೊತ್ತಿಲ್ಲ. ಏಕಾದಶಿಯ ಪೂಜೆಗಳನ್ನು, ಏಕಾದಶಿಯ ಉಪವಾಸಗಳನ್ನು ಮಾಡಿಕೊಂಡಿರುವಂಥ ಯಾರೇ ಆಗಿರಬಹುದು, ಎಷ್ಟೇ ಕಷ್ಟಗಳಿದ್ದರೂ ಕೂಡ ನಿವಾರಣೆ ಆಗುತ್ತೆ. ಅವರ ಬಳಿ ದೊಡ್ಡ ದೊಡ್ಡ ಒಂದು ಹೆಲ್ತ್ ಇಶ್ಯೂಸ್ ಇರುತ್ತಲ್ವ, ಅಂತಹವರಿಗೆ ತುಂಬಾ ಗುಣಮುಖರಾಗ್ತಾರೆ, ಆರೋಗ್ಯವಾಗಿರ್ತಾರೆ, ಐಶ್ವರ್ಯವಂತರಾಗಿರ್ತಾರೆ. ಅಷ್ಟು ವಿಶೇಷವಾದಂಥ ಏಕಾದಶಿಗಳು. ತುಂಬ ಜನ ಒಂದು ಕೆಲವೊಂದು ರೀತಿಯಲ್ಲಿ ಉಪವಾಸಗಳನ್ನು ಇರ್ತಾರೆ. ಅಂದರೆ ಒಂದೇ ಒಂದು ತೊಟ್ಟು ನೀರು ಕೂಡ ಕುಡಿಯದೆ ಏಕಾದಶಿಗಳನ್ನು ಆಚರಣೆ ಮಾಡ್ತಾರೆ. ಆದರೆ ಯಾರಿಗೆ ಅದೆಲ್ಲ ಸಾಧ್ಯ ಆಗೋದಿಲ್ವೋ ಅವರು ಹಾಲು, ಹಣ್ಣು ಈ ರೀತಿ ನೀವು ತಗೊಂಡು ದೇವರಿಗೆ ಹತ್ತಿರ ಆಗುವಂಥದ್ದು. ಮುಖ್ಯವಾಗಿ ಭಗವಂತನನ್ನು ನಾಮಸ್ಮರಣೆ ಮಾಡಿಕೊಳ್ಬೇಕು. ಆಗ ನಮ್ಮ ಕಷ್ಟಗಳು ದೂರ ಆಗುತ್ತೆ ಸ್ನೇಹಿತರೆ. ಈ ದಿನಗಳಲ್ಲಿ ನೀವು ವಿಷ್ಣು ಸಹಸ್ರನಾಮಗಳನ್ನು ಜಾಸ್ತಿ ಕೇಳಿದಾಗ, ಲಕ್ಷ್ಮೀ ದೇವಿಯ ಯಾವುದಾದ್ರೂ ಪರವಾಗಿಲ್ಲ ಮಂತ್ರಗಳನ್ನು ಪಠಣೆ ಮಾಡಿದಾಗ ನಮ್ಮ ಇಷ್ಟಾರ್ಥಗಳು ಬೇಗ ನೆರವೇರುತ್ತೆ. ಮನೆಯಲ್ಲಿ ಸಣ್ಣ ಸಣ್ಣ ಸಮಸ್ಯೆಗಳಿದ್ದರೂ ದೊಡ್ಡ ಸಮಸ್ಯೆಗಳಿದ್ದರೂ ಕೂಡ ಏಕಾದಶಿಯ ದಿನ ಈ ಒಂದು ರೀತಿಯಾದಂಥ ವಿಧಾನವನ್ನು ನಾವು ಫಾಲೋ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಯಾವಾಗಲೂ ಖುಷಿಯಿಂದ ಇರೋದಕ್ಕೆ ನಾವು ಸಾಧ್ಯ ಆಗುತ್ತೆ. ಫಾಲೋ ಮಾಡಿ ನೋಡಿ. ಇನ್ನು ಮುಖ್ಯವಾಗಿ ಏಕಾದಶಿಯ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಅಷ್ಟೇ ತುಳಸಿ ಗಿಡಕ್ಕೆ ನೀರನ್ನು ಹಾಕಬಾರ್ದು. ಮನೆಯ ಹತ್ರ ತುಳಸಿ ಗಿಡ ನಮಗೆ ಇಲ್ಲ ಅಂತ ಹೇಳಿದ್ರೆ ಅಂತಹವರು ಮುಖ್ಯವಾಗಿ ಏಕಾದಶಿಯ ದಿನಗಳಲ್ಲಿ ತಗೊಂಡು ಬಂದಿದ್ದೆ ದ್ವಾದಶಿ ದಿನಗಳಲ್ಲಿ ಮನೆಯ ಮುಂದೆ ನಾವು ತುಳಸಿ ಕಟ್ಟೆಯನ್ನು ಅರೇಂಜ್ ಮಾಡಿಕೊಂಡ್ರೆ ಆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಸದಾಕಾಲ ತುಂಬಿರುತ್ತೆ ಸ್ನೇಹಿತರೆ. ಇನ್ನು ಹೇಗಿದ್ರೂ ನಮಗೆ ತುಳಸಿ ಗಿಡದ ಬಗ್ಗೆ ವಿಶೇಷವಾಗಿ ತಿಳ್ಕೊಳ್ಬೇಕು ಅಂದರೆ ಎಷ್ಟೆಲ್ಲ ಇದೆ. ನಮ್ಮ ಸಮಸ್ಯೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ತುಂಬ ಸರಳ ವಿಧಾನದಲ್ಲೇ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಮನೆಯಲ್ಲಿ ಯಾವಾಗಲೂ ಆನಂದವಾಗಿ ಖುಷಿಯಾಗಿ ನಗುನಗುತ್ತಾ ನಾವು ಅಂದುಕೊಂಡಿರುವ ಕೆಲಸ ಕಾರ್ಯಗಳೆಲ್ಲವೂ ಕೂಡ ನಿರ್ವಿಘ್ನವಾಗಿ ನೆರವೇರುತ್ತೆ. ಪ್ರತಿನಿತ್ಯ ನಾವು ಪೂಜೆ ಮಾಡೋದಕ್ಕೆ ಸಮಯ ಇರೋದಿಲ್ಲ ಅನ್ನುವಂಥವರು ನಿತ್ಯ ತಾಮ್ರದ ಚೊಂಬಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಸಮರ್ಪಿಸಿ ಹೋಗೋದ್ರಿಂದ ಕೆಲಸಗಳಿಗೆ ಬೇಗ ಅಂದುಕೊಂಡಿರುವ ಕೆಲಸಗಳು, ಮನೆಯಲ್ಲಿ ಸುಖ ಶಾಂತಿ ಅನ್ನೋದು ತುಂಬಿರುತ್ತೆ. ನಮಗೆ ದುಡ್ಡು ಕಾಸಿನ ಸಮಸ್ಯೆಗಳಿದ್ದರೆ, ಆರೋಗ್ಯ ಸಮಸ್ಯೆಗಳಿದ್ದರೆ ನಿವಾರಣೆ ಆಗುತ್ತೆ. ಏಕಾದಶಿ, ಭಾನುವಾರ ಈ ದಿನಗಳಲ್ಲಿ ತುಳಸಿ ಮಾತೆಗೆ ನೀರನ್ನು ಹಾಕೋದಕ್ಕೆ ಹೋಗಬೇಡಿ. ಈ ದಿನ ಬಿಟ್ಟು ಇನ್ನು ಮುಖ್ಯವಾಗಿ ಎಲ್ಲ ದಿನಗಳಲ್ಲೂ ಕೂಡ ನಾವು ಈ ರೀತಿ ಒಂದು ಫಾಲೋ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಮನೆಯ ಮುಂದೆ ತುಳಸಿ ಗಿಡಕ್ಕೆ ತುಂಬ ಜನ ಅದು ಒಂಥರ ನಮ್ಮ ಅಭಿವೃದ್ಧಿಯ ಸೂಚನೆ, ನಮ್ಮ ಆರೋಗ್ಯದ ಸೂಚನೆ, ನಮ್ಮ ಮನೆಯಲ್ಲಿ ನಮಗೆ ಶ್ರೀಮಂತಿಕೆ ಬರುತ್ತೋ ಕಷ್ಟ ನಷ್ಟಗಳು ಬರುತ್ತೋ ಅದನ್ನು ಕೂಡ ತುಳಸಿ ಗಿಡ ತೋರಿಸ್ಕೊಡುತ್ತೆ. ಒಣಗಿಬಿಟ್ರೆ ಅಂತೂ ಕಷ್ಟಗಳೇನೋ ಬರ್ತಾಯಿದೆ, ಬೇಗ ತೆಗೆದು ಬಿಡಬೇಕು. ಆಗ ತೆಗೆದುಬಿಟ್ಟು ನಾವು ಹೊಸದಾಗಿ ಗಿಡವನ್ನು ತಗೊಂಡು ಬಂದು ನೆಡಬೇಕು. ಕೃಷ್ಣ ತುಳಸಿ, ಸ್ತ್ರೀ ತುಳಸಿ ಎರಡು ವಿಧಾನದಲ್ಲೂ ಬರುತ್ತೆ. ಮುಖ್ಯವಾಗಿ ನಾವು ತುಳಸಿ ಗಿಡಗಳನ್ನು ಎಷ್ಟು ಬೇಕಾದರೂ ಮನೆಯ ಮುಂದೆ ಇಟ್ಕೊಳ್ಬಹುದು. ಆರೋಗ್ಯ ದೃಷ್ಟಿಯಿಂದ ಆಧ್ಯಾತ್ಮಿಕ ಎರಡೂ ಕೂಡ ನಮಗೆ ಉಪಯೋಗ ಆಗುತ್ತೆ ಸ್ನೇಹಿತರೆ. ಅದನ್ನು ನೀವು ಮರೆಯದೆ ಈ ರೀತಿ ಮನೆಯ ಮುಂದೆ ಮಾಡ್ಕೊಳ್ಳಿ. ಇದನ್ನು ರಾತ್ರಿ 12 ಗಂಟೆಯ ಒಳಗಡೆ ಮಾಡಿಕೊಳ್ಳುವಂಥ ಪರಿಹಾರದ ಬಗ್ಗೆ ಈ ದಿನ ತಿಳಿಸ್ತೀನಿ. ಅದರ ಜೊತೆ ಸಮಸ್ಯೆಗಳು ತುಂಬ ಇದೆ ಅಕ್ಕ, ನಮಗೆ ಈ ಒಂದು ಎರಡು ಸಮಸ್ಯೆ ಅಂತ ಹೇಳೋಕ್ಕಾಗಲ್ಲ ಅನ್ನುವಂಥವರು ಏನು ಮಾಡಬೇಕು, ಸಂಧ್ಯಾಕಾಲದಲ್ಲಿ ತುಳಸಿ ಗಿಡದ ಹತ್ತಿರ ಸಾಧ್ಯ ಆದರೆ ನೀವು ತುಪ್ಪದ ದೀಪಾರಾಧನೆ ಮಾಡಿ ಸ್ನೇಹಿತರೆ. ಯಾಕಂದರೆ ತುಳಸಿ ಮಾತೆ ಬಂದು ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಾಳೆ, ನಮ್ಮ ಕಷ್ಟಗಳನ್ನು ದೂರ ಮಾಡ್ತಾಳೆ. ರಿಪೀಟ್ ಆ ಕಷ್ಟಗಳು ನಮಗೆ ಬರದೇ ಇರುವ ರೀತಿ ತಾಯಿ ಮಾಡ್ತಾಳೆ. ಅದಕ್ಕೋಸ್ಕರ ತುಳಸಿ ಗಿಡದ ಹತ್ತಿರ ತಪ್ಪದೆ, ಯಾಕೆ ತುಳಸಿ ಗಿಡದ ಹತ್ರ ನಾವು ಈ ಥರ ಮಾಡ್ತೀವಿ ಅಂದರೆ, ನಮ್ಮ ಸಮಸ್ಯೆಗಳನ್ನು ಕುತ್ಕೊಂಡು ಒಂದು 5 ನಿಮಿಷ ನಾವು ಗಟ್ಟಿಯಾಗಿ ಪ್ರಾರ್ಥನೆ ಮಾಡ್ತಾ ಹೇಳ್ಕೊಂಡಾಗ ತಾಯಿ ತುಳಸಿ ಮಾತೆ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಬಿಡ್ತಾಳೆ. ಈ ಪರಿಹಾರಗಳನ್ನು ಏಕಾದಶಿಯ ದಿನಗಳಲ್ಲಿ ಮಾಡಿಕೊಂಡಾಗ ಇನ್ನಷ್ಟು ಉತ್ತಮ ಫಲಗಳು ನಮ್ಮದಾಗುತ್ತೆ. ಇನ್ನು ರಾತ್ರಿ ನೀವು 12 ಗಂಟೆಯ ಒಳಗಡೆ ಮನೆಯ ಗ್ಯಾಸ್ ಸ್ಟವ್ ಹತ್ರ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಏಕೆಂದರೆ ನಮ್ಮ ಮನೆ ಒಳಗಡೆ ತಾಯಿ ಪ್ರವೇಶ ಆಗಬೇಕು ಅಂದರೂ ಕೂಡ ಆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳಿದ್ದರೆ ಪ್ರವೇಶ ಮಾಡಲ್ಲ. ಅದೇ ಸಕಾರಾತ್ಮಕವಾಗಿ ಇದೆ, ನಾವು ಮಾಡುವಂಥ ಪರಿಹಾರಗಳು ಕೂಡ ಅದು ನಂಬಿಕೆಯಿಂದ ಮಾಡ್ಕೊಳ್ತಾ ಇದ್ದೀವಿ ಅಂದಾಗ ತಾಯಿ ನಮ್ಮ ಮನೆ ಒಳಗಡೆ ಕಾಲಿಡ್ತಾಳೆ, ಸಿರಿ ಸಂಪತ್ತನ್ನು ತರ್ತಾಳೆ. ಗ್ಯಾಸ್ ಸ್ಟವ್ ಹತ್ರ ಎಲ್ಲ ಕೆಲಸಗಳು ಮಾಡಿ ಮುಗಿಸಿದ ಮೇಲೆ ರಾತ್ರಿ ಇನ್ನೇನು ನಾವು ಮಲಗ್ತೀವಿ ಎನ್ನುವಾಗ ಮಾಡಿಕೊಳ್ಳುವಂಥ ಪರಿಹಾರ. ಲೈಟ್ ಆಫ್ ಮಾಡಿ ಮಲ್ಕೊಳ್ತೀವಿ. ಮನೆ ಒಳಗಡೆ ಕೂಡ ನಕಾರಾತ್ಮಕ ಶಕ್ತಿಗಳು ನಮಗೆ ಕಾಣದೆ ಎಷ್ಟೋ ಕೆಲಸಗಳನ್ನು ಮಾಡ್ತಾ ಇರುತ್ತೆ. ನಮ್ಮ ಲೈಫ್ ಮೇಲೆ, ನಮ್ಮ ಕರಿಯರ್ ಮೇಲೆ, ನಮ್ಮ ಆರೋಗ್ಯದ ಮೇಲೆ, ಪ್ರತಿಯೊಂದು ಹಣಕಾಸಿನ ವಿಚಾರದ ಮೇಲೆ ಇದು ಏಟು ಕೊಡುತ್ತೆ. ಈ ಪೆಟ್ಟು ಬೀಳೋದ್ರಿಂದ ಪದೇ ಪದೇ ನಮಗೆ ಅದೇ ಕಷ್ಟ ಸಮಸ್ಯೆಗಳು ರಿಪೀಟ್ ಆಗ್ತಾಯಿದ್ರೆ, ಶತ್ರುಗಳ ಒಂದು ಭಯ ಇದ್ದರೆ ಅವರು ಕೂಡ ಒಂದು ಪ್ಲೇಟಲ್ಲಿ ನೀವೇನು ಮಾಡಬೇಕು, ಸ್ವಲ್ಪ ಕಲ್ಲುಪ್ಪನ್ನು ಹಾಕ್ಕೊಳ್ಳಿ, ಸ್ವಲ್ಪ ಸಾಸಿವೆಯನ್ನು ಹಾಕ್ಕೊಳ್ಬೇಕು. 3-5 ಒಣಮೆಣಸಿನಕಾಯಿ ತೊಟ್ಟು ತುದಿ ಏನು ಮುರಿಬಾರ್ದು, ಈ ಥರ ಹಾಕಬೇಕು. ಅರಿಶಿಣ ಕುಂಕುಮ ಸ್ವಲ್ಪ ಸ್ವಲ್ಪ ಹಾಕಬೇಕು. ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ಏನು ಮಾಡಬೇಕು ಅಂದರೆ, ಇದನ್ನು ಒಮ್ಮೆ ನೀವು ಮಾಡಿದ್ಮೇಲೆ ಮತ್ತೆ ಅದನ್ನು ತಿರ್ಗಾ ನೋಡೋದು, ಲೈಟ್ ಆಫ್ ಮಾಡಿ ಆನ್ ಮಾಡಿ ಮತ್ತೆ ಬಂದು ನೋಡೋದು, ಈ ಥರ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ಸ್ಟವ್ ಕೆಳಗಡೆ ಆದರೂ ಇಡಬಹುದು ಅಥವಾ ಸ್ಟವ್ ಮೇಲೆ ಆದರೂ ನೀವು ಇದನ್ನು ಇಡಬಹುದು. ಕೊಟ್ಟಿರುವಂಥ ಸಾಲಗಳು ವಾಪಸ್ ಬರುತ್ತೆ. ಸಾಲ ನೀವು ಕೇಳಿದರೆ ಅದು ಕೂಡ ಸಿಗುತ್ತೆ. ದುಡ್ಡು ನಾಲ್ಕು ಕಡೆಯಿಂದ ನಮಗೆ ಬರುತ್ತೆ. ಬಡತನ ಅನ್ನೋದು ದೂರ ಆಗುತ್ತೆ, ಶ್ರೀಮಂತಿಕೆ ಅನ್ನೋದು ಬರುತ್ತೆ, ರಾಜಯೋಗ ಕೂಡಿ ಬರುತ್ತೆ. ಇದನ್ನು ಮಾಡಿಕೊಂಡಾಗ ಪ್ಲೇಟಲ್ಲಿ ಇಟ್ಟು ಇನ್ನೇನು ನಾವು ಮಲ್ಕೊಳ್ತೀವಲ್ವ, ಮಾರನೇ ದಿನ ಏನು ಮಾಡಬೇಕು, ಕ್ಲೀನಾಗಿ ಸ್ನೇಹಿತರೆ ಕೈ ಕಾಲು ಮುಖ ತೊಳ್ಕೊಂಡು ಬ್ರಷ್ ಮಾಡಿ. ತುಂಬ ಜನ ಒಂದು ತಪ್ಪು ಮಾಡಿಬಿಡ್ತಾರೆ, ಬೆಳಗ್ಗೆ ಎದ್ದ ಕೂಡಲೇ ಬಂದು ಕಿಚನ್ ಒಳಗಡೆ ಪ್ರವೇಶ ಮಾಡಿಬಿಡ್ತಾರೆ. ಆ ಥರ ಮಾಡೋದಕ್ಕೆ ಹೋಗಬೇಡಿ. ಅಟ್ಲೀಸ್ಟ್ ಸ್ನಾನ ಮಾಡೋದಕ್ಕೆ ಸಮಯ ಇಲ್ಲ ಅಂತ ಹೇಳಿದ್ರೆ ಬ್ರಷ್ ಮಾಡಿ ಕೈ ಕಾಲು ಮುಖ ತೊಳ್ಕೊಂಡಿದ್ದೇ ನಾವು ಅಡುಗೆ ಮನೆ ಒಳಗಡೆ ಬರಬೇಕು. ಆಗ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಇರ್ತಾಳೆ. ಇಷ್ಟನ್ನು ತಗೊಂಡೋಗಿ ಯಾರು ತುಳಿದೇ ಇರುವ ಕಡೆ ಹಾಕ್ಬಿಟ್ಟು ಬನ್ನಿ. ಈ ಸುಲಭ ವಿಧಾನ ಮಾಡ್ಕೊಂಡು ನೋಡಿ.